ಅಲ್ಲೇ ಇಟ್ಟಿಲ್ವಾ? ಇವತ್ತು ಆಕಾಶ್ ಹಾಸ್ಪಿಟ್ಲು ನಮ್ಮಲ್ಲಿ ಒಂದು ವರ್ಷದಿಂದ ಹಿಂದೆ ವೆಂಕಟರಾಮಯ್ಯನವರು ಇದ್ದರು, ಅವರು ಸ್ವಲ್ಪ ಸುಸ್ತಾಗಿ ಹೋಗಿದ್ದಾರೆ.
ಹಾಂ, ಮೆಡಿಕಲ್ ಕಾಲೇಜ್. ಯಾರು?
ವೆಂಕಟರಾಮಯ್ಯ ಅಂತ ಮುದುಕರು ಲಾಸ್ಟ್
ಓ, ಹೌದೌದು.
ಅದಕ್ಕೆ ಅವರು ಬರ್ತಾ ಇದ್ದರು, ಇವತ್ತಿಲ್ಲ.
ಹ್ಞೂ,
ಇವರೇ ಅಂದರೆ ನಿಮ್ಮ ಸಾಹೇಬರು ಒಂದು
ಬಂದವ್ರು ವಾರ ಮೆಡಿಕಲ್ ಕಾಲೇಜ್ ಅಲ್ಲೇ ಇರೋದು.
ಮೆಡಿಕಲ್ ಕಾಲೇಜಲ್ಲೇ ಇದೆ.
ಹಾಂ, ಅವನಲ್ಲಿ ಏರಿಯಾ ಡಿಪಾರ್ಟ್ಮೆಂಟ್ ಅಲ್ಲೇನಮ್ಮ? ಓಕೆ.
ಸ್ವಂತ ಖರ್ಚಿನಿಂದ ಮಾಡ್ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಅನೇಕ ದಾನಿಗಳು ಈ ಸಂಸ್ಥೆಗೆ ತನು ಮನ ಧನ ಎಲ್ಲ ಅರ್ಪಿಸ್ತಾ ಇದ್ದಾರೆ. ಈ ಸಮಾರಂಭಕ್ಕೆ
ಬಿಡಿ ಸರ್, ಬಿಡಿ, ಹೊಡಿಬೇಡಿ ಹೊಡಿಬೇಡಿ, ಸ್ವಲ್ಪ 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 ಕಾಣಲ್ಲ ಚೆನ್ನಾಗಿ.
ಚಂದ್ರಶೇಖರ್ ರೆಡ್ಡಿ ಅವರಿಗೆ ನಮ್ಮ ಸುರೇಶ್
ಎಲ್ಲ ಮೂರ್ಛೆ ಮತ್ತು ಮಾನಸಿಕ ರೋಗಿಗಳು ಹಾಗೂ ಅವ್ರನ್ನ ಕರ್ಕೊಂಡ್ಬಂದಿರುವಂತಹ ಅವರ ಪೋಷಕರೇ, ಈ ದಿನ ಶ್ರೀಯುತ ಎಂಟಿಬಿ ನಾಗರಾಜ್ ಅವರು ನಮ್ಮ ಸಂಸ್ಥೆಗೆ ಆಗಮಿಸಿದ್ದಾರೆ. ಅವರು ಈಗಾಗಲೇ ನಮ್ಮ ಸಂಸ್ಥೆಗೆ ಮಹಾದಾನಿಗಳಾಗಿ ಸೇರ್ಪಡೆ ಆಗ್ಬಿಟ್ಟಿದ್ದಾರೆ. ಮಹಾದಾನಿಗಳಾಗಿ ನಮ್ಮ ಸಂಸ್ಥೆಗೆ ಸೇರ್ಪಡೆಯಾಗಿ ನಮ್ಮ ಸಂಸ್ಥೆಯ ಪೋಷಕರಾಗಿ ನಮ್ಮ ಸಂಸ್ಥೆಯನ್ನು ಮುನ್ನಡೆಸೋದಕ್ಕೆ ಹಲವಾರು ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೇನೆ ಅವರ ಒಂದು ಬಡವರ ಬಗ್ಗೆ ಇರುವಂತಹ ಕಾಳಜಿ ನಾವು ಖಂಡಿತ ನೋಡ್ಬೋದು. ಯಾಕೆ ಅಂದ್ರೆ ಯಾರು ಇವಾಗ ನಮ್ಮ ಸೆಕ್ರೆಟರಿ ಅವ್ರು ಮಾತಾಡ್ತಾ ಹೇಳಿದ್ರು, ನಮಗೆ ಸಹಕಾರ ಯಾರು ಕೊಡ್ತಾ ಇದ್ದಾರೆ ಯಾರು ಕೊಡ್ತಾ ಇಲ್ಲ ಅಂತ. ಹಾಗಾಗಿ ಅವರು ಅಲ್ಲಿಂದ ಕರೆದು ಕರೆದು ನಿಮ್ಗೆ ಏನ್ ಬೇಕೋ ತಗೊಳ್ಳಿ, ನಿಮ್ಗೆ ಏನ್ ಬೇಕೋ ನಿಮ್ಮ ಆಸ್ಪತ್ರೆಗೆ ಏನ್ ಬೇಕೋ ತಗೊಳ್ಳಿ, ನಾನು ಕೂಡ ನಿಮ್ಮ ಆಸ್ಪತ್ರೆಯಲ್ಲಿ ಒಂದು ಭಾಗ, ನಿಮ್ಗೆ ಏನೇ ಶಾರ್ಟೇಜ್ ಆದ್ರೂ ಏನೇ ಬೇಕು ಅಂದ್ರೂ ನಮಗನ್ನ ಅಪ್ರೋಚ್ ಮಾಡಿ ನಾವು ಖಂಡಿತ ಅದು ಫುಲ್ಫಿಲ್ ಮಾಡ್ತೀವಿ. ನಿಮ್ಮ ಒಂದು ಮೂರ್ಛೆ ಮತ್ತು ಮಾನಸಿಕ ರೋಗಿಗಳ ಕೇಂದ್ರ ಏನಿದೆ ಇದು ನಿರಂತರವಾಗಿ ಚೆನ್ನಾಗಿ ನಡ್ಕೊಂಡು ಹೋಗೋದಷ್ಟೇ ನಮಗೆ ಬೇಕಾಗಿರೋದು. ಅದಕ್ಕೆ ಎಲ್ಲಾ ರೀತಿಯಾದಂಥ ಸಂಪೂರ್ಣವಾದಂಥ ಸಹಕಾರವನ್ನ ಈಗಾಗಲೇ ಅವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈಗಾಗಲೇ ನೀವು ನೋಡಿದಿರ, ಈ ಪುಸ್ತಕ ಪೂರ್ತಿ ಅವ್ರು ಕೊಟ್ಟಿರೋ ಮಾತ್ರೆಗಳದ್ದೇ ಲಿಸ್ಟ್ ಇರೋದು. ಈ ಪುಸ್ತಕ ಪೂರ್ತಿ 5.5 ಲಕ್ಷ ರೂಪಾಯಿ ಅಷ್ಟು ಮಾತ್ರೆಗಳು ಇವಾಗವರೆಗೂ ಕೊಟ್ಟಿದ್ದಾರೆ. ಇವತ್ತು ಕೂಡ ನಾವು ಕರೆಯೋದಕ್ಕೆ ಹೋದಾಗ ನಮ್ಮ ಸೆಕ್ರೆಟರಿ ಅವರು 50,000 ರೂಪಾಯಿ ಮಾತ್ರೆಗಳು ಕೊಟ್ಟು ಕಳಿಸಿದ್ರು. ಅಲ್ಲಿ ಇಟ್ಟಿದೀವಲ್ಲ, ಅದು ಅವರೇ ಕೊಟ್ಟು ಕಳಿಸಿರೋದು. ಮೂರ್ಛೆ ಮತ್ತು ಮಾನಸಿಕ ರೋಗಿಗಳಿಗೆ ಮಾತ್ರೆಗಳು ಔಷಧಿಗಳು ಎಲ್ಲ ಕೊಟ್ಟು ಕಳಿಸಿದ್ದಾರೆ.
ಮಾತ್ರೆಗಳೆಲ್ಲ.
ಹಾಗೆ ಈ ದಿನ ಬಂದು ನನ್ನ ಕೈಯಿಂದಲೇ ನಾನು ಉಪಹಾರ ಪ್ಲಸ್ ಔಷಧಿಗಳು ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ನಮ್ಗೆ ಅದಕ್ಕಿಂತ ಸೌಭಾಗ್ಯ ಇನ್ನೊಂದಿರ್ಲಿಲ್ಲ. ಯಾಕೆ ಅಂದ್ರೆ ನಾವು ಅಪ್ರೋಚ್ ಮಾಡೋಕ್ಕೆ ಆಗಲ್ಲ ಅಂತವರು ನಾವೇ ಬರ್ತೀವಿ ಅಂತ ಹೇಳಿದಾಗ ಖಂಡಿತ ಬನ್ನಿ ಅಂತ ಹೇಳಿದಾಗ.
ಓ అవునా? ಓಕೆ, ಒಳ್ಳೆಯದಾಗಲಿ, ಎಲ್ಲರಿಗೂ ನಮಸ್ಕಾರ.
Thank you sir.
ಈಗ ಪೇಷಂಟ್ಸ್ಗೆ ಅಲ್ಲ, ಒಬ್ಬರಾದ್ಮೇಲೆ ಒಬ್ರು ಬನ್ನಿ. ತಗೊಮ್ಮ.
ಒಳ್ಳೆಯದಾಗಲಿ. ಸುತ್ತೂರ ತರ್ಸು ಮೂರ್ತಿ ಅದೇ ಬಂದಿದೆ. ಅಂಥ ಒಂದು ಸಂಸ್ಥೆಗೆ ಮತ್ತೆ ಇಲ್ಲಿಗೆ ನನಗೆ ಆಹ್ವಾನವನ್ನು ಕೊಟ್ಟು ಇವತ್ತು ಬರಬೇಕು ಅಂತೇಳಿ ನಮ್ಮ ಸೆಕ್ರೆಟರಿ ಅವರು, ನಾಗೇಶ್ ಅವರು ಮತ್ತು ಈ ಟ್ರಸ್ಟಿಗಳು ಎಲ್ಲರ ಆಹ್ವಾನದ ಮೇರೆಗೆ ಇವತ್ತು ನಾವು ಬಂದು ಇಲ್ಲಿ ಈಗಾಗಲೇ ದೀಪವನ್ನು ಬೆಳಗಿಸಿ ನಮ್ಮ ಹುಟ್ಟುಹಬ್ಬ ಆಗಿ ಇನ್ನೇನು ಒಂದು ತಿಂಗಳು ಆಯಿತು. ಸೆಕ್ರೆಟರಿ ಅವರು ಇಲ್ಲ, ಅವರ ಜೀವನ ಪರ್ಯಂತ ಅವ್ರಿಗೆ ಅದನ್ನು ಸೇವೆ ಮಾಡ್ತಕ್ಕಂಥ ಅವಕಾಶವಿರ್ತಕ್ಕಂಥದ್ದು. ವಿದ್ಯಾದಾನಂ ವೈದ್ಯಾದಾನಂ ಶ್ರೇಷ್ಠಮೈನ ದಾನಮು ಜಗತ್ತು ಮೂಲ ಅಂತ ಹೇಳಿದ್ದಾರೆ ಮಾನ್ಯರು. ಅಂಥ ಸೇವೆ ಮಾಡ್ತಕ್ಕಂಥದ್ದು. ಹಾಗೆ ನನಗೆ ವೈದ್ಯರಲ್ಲಿದ್ದಾರೆ, ಒಂದೆರಡು ಮಾತು ಹೇಳ್ತೀನಿ ನಾನು, ನೀವೇನು ಬೇಜಾರು ಮಾಡ್ಕೊಂಬೇಡಿ ಅಷ್ಟೇ.
ಅವರ ಅಳಿಯಾನು ಡಾಕ್ಟ್ರೆ.
ಇವತ್ತು ಸೇವೆ ಮಾಡ್ತಕ್ಕಂಥವ್ರು ಪರ್ಸೆಂಟೇಜು ಭಾಳ ಕಡಿಮೆ. ಅವ್ರ ಸೇವೆ ಅವ್ರು ಮಾಡ್ಕೊಳ್ಳೋರು ಭಾಳ ಜನ ಆಗ್ಬಿಟ್ಟಾರೆ. ಇದು ರಾಜಕಾರಣಿಗಳಿಂದಲೇ ಶುರು. ಮೊದಲು ರಾಜಕಾರಣಿಗಳೇ ಅಂತ ಹೇಳ್ಬೇಕು, ನಾನು ಸೇರಿಸಿ, ನಾನು ಬಿಟ್ಟಲ್ಲ ಅಂತ ಕೊಟ್ಟಿದ್ದೀರ. ಅಭಿವೃದ್ಧಿ ಮಾಡಬೇಕು ನಿಮ್ಮನ್ನ ಅಂತೇಳಿ ಮಾಡೋರು ಈಗ ಭಾಳ ಕಡಿಮೆ ಆಗ್ಬಿಟ್ಟಿದ್ದಾರೆ. ಈಗ ಅವರ ಅಭಿವೃದ್ಧಿ ಅವ್ರ ಸೇವೆ ಮಾಡ್ಕೊಳ್ಳೋರು ಜಾಸ್ತಿ ಆಗ್ಬಿಡ್ತಾರೆ ರಾಜಕಾರಣಿಗಳಲ್ಲಿ. ಇದು ಭಾಳ ಬೇಸರ ಆದ ಸಂಗತಿ. ನಾನು ಸೇರಿಸಿ ಅಂತ ಇಟ್ಕೊಳ್ರಿ, ನಾನು ಬಿಟ್ಟಲ್ಲ. ಹಾಗಾಗಿ ಇವತ್ತು
ನಮ್ಮ ಇದ್ದೇ
ರೋಗಿಗಳಿಗೆ, ಈ ಕಾಯಿಲೆ ಇರ್ತಕ್ಕಂಥ ರೋಗಿಗಳಿಗೆ ಈ ಮಾತ್ರೆ ಚಿಕಿತ್ಸೆಗಳನ್ನು ಕೊಟ್ಟು ಅವರ ಆರೋಗ್ಯ ಕಾಪಾಡುವಂಥ ಕೆಲಸ ಮಾಡಿದ್ದಾರಲ್ಲ, ಇದಕ್ಕಿಂತ ದೊಡ್ಡ ಸೇವೆ ಇನ್ಯಾವುದೂ ಇಲ್ಲ.
ನಮ್ಮ ನಿಮ್ಮ.
ಅನುಗ್ರಹ ಇರಬೇಕು, ಆ ಸೇವೆ ಮಾಡುವಂಥ ಅವಕಾಶಗಳು ಅಲ್ಲಿ.
ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಹೌದಾನಪ್ಪ? ನಾವು ಹುಟ್ಟಿದ್ದೀವಿ, ಒಂದಿನ ಸಾಯಲೇಬೇಕು. ಹುಟ್ಟಾಗೆ ದೇವರು ಸಾವು ಬರೆದಿರ್ತಾನೆ. ನೀನು ಇವತ್ತು ಹುಟ್ಟಿದೀಯಪ್ಪ, ಇಂಥೋ ದಿವಸ, ಇಂಥೋ ವಾರ, ಇಂಥೋಗಳಿಗೆ, ಇಂಥೋ ಟೈಮ್ಲಲ್ಲಿ ನಿನ್ನ ಸಾವು ಇದೆ, ಆ ಸಾವು ಮರಿಬೇಡ ಅಂತ. ಅದಕ್ಕೆ ಹೇಳ್ತಾರೆ, ದೇವರು ಮತ್ತು ಸಾವನ್ನು ಮರೆಯಬೇಡ. ಬೆಳಗ್ಗೆ ಇದ್ದರೆ ದೇವ್ರಿಗೆ ಮುಕ್ತಿಯ, ಆವಾಗ ತಿಳ್ಕೊ, ನನಗೂ ಒಂದಿನ ಸಾವಿದೆಯಪ್ಪ ಅಂತ ಜ್ಞಾಪಕ ಮಾಡ್ಕೊ ನೀನು ಅಂತ ದೊಡ್ಡವರು ಹೇಳಿದ್ರು. ಅದಕ್ಕೆ ದೇವರು ಮತ್ತು ಸಾವನ್ನು ಮರೆಯಬೇಡ, ಅದು ಜ್ಞಾಪಕ ಮಾಡ್ಕೊ ಅವಾಗವಾಗ. ತಿಳ್ಕೊಂಡಿಲ್ಲ. ಈಗ ರಾಜಕೀಯ ಅನ್ನೋದು ಪ್ರಜಾಸೇವೆ, ಅರ್ಥ ಆಯ್ತಲ್ಲ? ಆ ಪ್ರಜಾಸೇವೆ ಅನ್ನೋದು ಮರ್ತು ಬಿಟ್ಟವ್ರು ಇವಾಗೆಲ್ಲ. ಯಾರೋ ಕೆಲವ್ರು ಬಿಟ್ಟರೆ ಇನ್ನೆಲ್ಲ ತನ್ನ ಸ್ವಾರ್ಥ ಸೇವೆಗೆ ಬಂದ್ಬಿಟ್ಟವ್ರು. ಈಗ ನೋಡ್ತಾ ಇದ್ದೀರಲ್ಲ ದಿವಸ, ಇವ್ರು ಇಲ್ಲಿಂದ ಅಲ್ಲಿಗೆ ಪಾದಯಾತ್ರೆ, ಅವರು ಅಲ್ಲಿಂದ ಅಲ್ಲಿ ಪ್ರತಿಭಟನೆಗಳು, ಸಭೆಗಳು, ಇದಾಗೈತೆ ರಾಜಕಾರಣ. ಏನು ಮಾಡೋಣಪ್ಪ, ಏನು ಹೇಳ್ಬೇಕು ನಾನು? ರಾಜಕೀಯ ಬೆಳವಣಿಗೆಗಳು ಇಡೀ ರಾಜ್ಯದ ಜನರು ನೋಡ್ತಾವ್ರೆ, ದೇಶದ ಜನರು ನೋಡ್ತಾವ್ರೆ ಈ ಬೆಳವಣಿಗೆ ಏನಾಗೈತೆ. ಅದೇ ಹೇಳ್ದಲ್ಲ ಅವಾಗೆ, ಈ ರಾಜಕಾರಣದಲ್ಲಿ ಪ್ರಾಮಾಣಿಕತೆ ಅನ್ನೋದು ಹೋಗ್ಬಿಟ್ಟದೆ, ಪ್ರಾಮಾಣಿಕತೆ ಅನ್ನೋದಿಲ್ಲ. ಅರ್ಥ ಆಯ್ತೇನು? ಜನರ ಸೇವೆ ಮಾಡೋದು ಬಿಟ್ಟು ಈಗ ರಾಜಕಾರಣಕ್ಕೆ ಯಾರು ಬರ್ತಾರೆ ಅವ್ರ ಸೇವೆ ಅವ್ರು ಮಾಡ್ಕೊಳ್ಳೋ. ಯಾರೋ ಕೆಲವರೇ ಕೆಲವರು ಅವರೇ ಇಲ್ಲ ಅಂತ ಹೇಳಿಲ್ಲ. 100% ಅವರೇ ಆಗೋದ್ರೆ ಸೂರ್ಯ ಚಂದ್ರರು ಹುಟ್ಟಲ್ಲ, ಅವ್ರ ಪ್ರಪಂಚ ಕತ್ಲಾಗೋಗ್ಬಿಡ್ತದೆ. ಯಾರೋ ಕೆಲವರು ಇದ್ದಾರೆ, ಧರ್ಮವಾಗಿ ನಡೆಯೋರು, ನಿಯತ್ತಾಗಿ ನಡೆಯೋರು, ಪ್ರಾಮಾಣಿಕವಾಗಿ ನಡೆಯೋರು ಇದ್ದಾರೆ. ಕೆಲವರು ಇದ್ದಾರೆ, ಕಮ್ಮಿ ಪರ್ಸೆಂಟೇಜ್ ಕಮ್ಮಿ, ಜಾಸ್ತಿ ಇಲ್ಲ. ಯಾವತ್ತು 100% ಅವರೇ ಆಗೋತಾರೆ, ಆವತ್ತು ಸೂರ್ಯ.